ನಮಸ್ಕಾರ. ಮಧ್ಯಾಹ್ನದ ಪ್ರಾತ್ಯಕ್ಷಿಕೆಗಳನ್ನು ನೋಡಿದಿರ. ಈಗ ಪಠ್ಯ ಅನುಭವ ಹಂಚಿಕೆಯ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಬಂದಿರುವ ಪೋಷಕರು, ಮಕ್ಕಳು, ಶಿಕ್ಷಕರು, ಮುಖ್ಯ ಅತಿಥಿಗಳಿಗೆ ಮತ್ತು ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರುತ್ತೇನೆ.
ಈಗ ಈಗ ಚೇತನ ಅಕ್ಕ ಅವರಿಂದ ಪ್ರಾಸ್ತಾವಿಕ ನುಡಿ.
ಎಲ್ರಿಗೂ ನಮಸ್ಕಾರ. ಆ, ನಮ್ಮ ಶಿಕ್ಷಕರು ಬೇರೆ ಬೇರೆ ಕೆಲಸಗಳಲ್ಲಿ ನಿರತ ಆಗಿರೋದ್ರಿಂದ ಆ, ಚಿಕ್ಕ ಮಕ್ಕಳನ್ನ ಪೋಷಕರು ನಿಮ್ಮ ಜೊತೆ ಕೂರಿಸ್ಕೋಬೇಕು. ಆ, ಅವಾಗ ನಮಗೆ ಎಲ್ಲ ಕಾರ್ಯಕ್ರಮಗಳನ್ನು ಸರಿಯಾಗಿ ನೋಡೋಕ್ಕಾಗತ್ತೆ. ಆ, ಶಿಕ್ಷಕರು ಅಲ್ಲಿ ಮೇಕಪ್ಪು ಮತ್ತು ಕಾಸ್ಟ್ಯೂಮು ಆ ಕೆಲಸಗಳಲ್ಲಿ ಬೇರೆ ಕೆಲಸಗಳಲ್ಲಿ ಇದ್ದಾರೆ. ಚಿಕ್ಕ ಮಕ್ಕಳನ್ನ ನಿಮ್ಮ ಜೊತೆಲಿ ಕೂರಿಸ್ಕೊಳ್ಳಿ. ಇವಾಗ ಕಾರ್ಯಕ್ರಮ ಮುಗಿಯೋವರೆಗೂ ನಿಮ್ಮ ಜೊತೆಗೆ ಇಟ್ಕೊಳ್ಳಿ. ಸರಿ, ಗಲಾಟೆ ಮಾಡದೆ ಕೂತ್ಕೋ. ಆಯ್ತು, ಕೂತ್ಕೋ. ಆಯ್ತು, ಕೂತ್ಕೋ. ಎಲ್ರಿಗೂ ನಮಸ್ಕಾರ. ಆ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಾವು ವರ್ಷದಲ್ಲಿ ಎರಡು ಕಾರ್ಯಕ್ರಮಗಳನ್ನ ಮ ಈ ಥರದ ಕಾರ್ಯಕ್ರಮನ ಮಾಡ್ತೀವಿ. ನಿಮ್ಮ ಅಮ್ಮ ಅಪ್ಪ ಹತ್ರ ಹೋಗಿ ಕೂತ್ಕೋಬೇಕು. ಆ? ಈ ಕಾರ್ಯಕ್ರಮ ಇಡೀ ವರ್ಷ ನಮ್ಮ ಮಕ್ಕಳು ಶಾಲೆಯಲ್ಲಿ ಏನೆಲ್ಲ ಕಲಿತ್ರು ಅನ್ನೋದನ್ನ ಹಂಚ್ಕೊಳ್ಳೋ ಒಂದು ದಿನ. ನೀವು ನೀವು ಎಷ್ಟೊಂದು ಜನ ಮಧ್ಯಾಹ್ನದಿಂದನೂ ನಮ್ಮ ಜೊತೆಗಿದ್ದೀರಾ. ಅದರಲ್ಲಿ ನಮ್ಮ ಪ್ರಾಥಮಿಕ ಶಾಲೆಯ ಮಕ್ಕಳು ಅವ್ರು ಏನು ಕಲ್ತ್ರು ಅನ್ನೋದ್ರದ್ದು ಕನ್ನಡದಲ್ಲಿ, ಇಂಗ್ಲೀಷಲ್ಲಿ, ಗಣಿತ ಮತ್ತು ಪರಿಸರ ವಿಭಾಗಗಳಾಗಿ ಹಂಚ್ಕೊಂಡು ತಮ್ಮ ಜೊತೆ ವಿಷಯಗಳನ್ನು ನಿಮ್ಗಳ ಜೊತೆ ಹಂಚ್ಕೊಂಡ್ರು. ಇಡೀ ಅವ್ರು ಕಲ್ತಿದ್ದೆಲ್ಲಾನು ಖಂಡಿತ ಹದಿನೈದು ನಿಮಿಷದಲ್ಲಿ, ಇಪ್ಪತ್ತು ನಿಮಿಷದಲ್ಲಿ ಹಂಚ್ಕೊಳಕ್ಕಾಗಲ್ಲ. ಅವರು ಒಂದು ಹತ್ತು ನಿಮಿಷ, ಹದಿನೈದು ನಿಮಿಷದಲ್ಲಿ ಒಂದು ಸಣ್ಣ ತುಣುಕನ್ನು ನಿಮ್ಮ ಜೊತೆಗೆ ಹಂಚ್ಕೊಂಡ್ರು. ನಾವು ಹೇಗೆ ಕಲಿತೀವಿ, ನಾವು ಹೇಗೆ ಅದನ್ನು ಹಂಚ್ಕೋತೀವಿ, ಮತ್ತು ಅದನ್ನು ಹೇಗೆ ಅಳವಡಿಸ್ಕೋತೀವಿ ನಾವು ಅನ್ನೋದನ್ನು ಅವ್ರು ನಿಮ್ಮ ಜೊತೆಗೆ ಹಂಚ್ಕೊಂಡ್ರು. ಈಗ ಸಂಜೆ ಆರು ಗಂಟೆಯಿಂದ ನಾವು ನಮ್ಮ ಪ್ರೌಢಶಾಲಾ ವಿದ್ಯಾರ್ಥಿಗಳು ಅದೇ ಪಠ್ಯದ ವಿಷಯಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡ್ಕೊಂಡಿದ್ದಾರೆ. ಕೆಲವರು ಐದನೇ ತರಗತಿ ಮಕ್ಕಳು ಗಣಿತಕ್ಕೆ ಸಂಬಂಧಪಟ್ಟಿದ್ದು, ಆರನೇ ತರಗತಿ ಮಕ್ಕಳು ಒಂದು ನಾಟಕ, ಹೀಗೆ ಐದರಿಂದ ಒಂಬತ್ತನೇ ತರಗತಿ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಈಗ ನಿಮ್ಮ ಜೊತೆ ಹಂಚ್ಕೋತಾ ಇದ್ದಾರೆ. ಇಲ್ಲಿ ಮಕ್ಕಳು ಬರೀ ಯಾರೋ ಬಂದು ಕಲಿಸಿದ್ದನ್ನ ನಿಮ್ಮ ಜೊತೆ ಇಲ್ಲಿ ಸ್ಟೇಜ್ ಮೇಲೆ ನಿಂತ್ಕೊಂಡು ಅವರು ಅದನ್ನ ತೋರಿಸ್ತಾ ಇಲ್ಲ. ಬದಲಾಗಿ ಮಕ್ಕಳು ತಾವೇ ವಿಷಯಗಳನ್ನ ಆರಿಸ್ಕೊಂಡಿದ್ದಾರೆ. ಯಾವ ವಿಷಯದಿಂದ ನಾನು ನಾವು ಈ ವರ್ಷ ನಮ್ಮ ತರಗತಿಯವರೆಲ್ಲರೂ ನಾವು ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಮಾಡಬೇಕು ಅನ್ನೋದನ್ನ ಒಟ್ಟಾರೆ ಕೂತು ಅವರೇ ಆರಿಸ್ಕೊಂಡಿದ್ದಾರೆ. ಅದ್ರ ಜೊತೆಗೆ ನಾಟಕಗಳಿಗೆ ಅವರೇ ಅಣ್ಣನ್ ತಗ್ ಅಣ್ಣಂದಿರ ಜೊತೆ ಸಂಪನ್ಮೂಲ ವ್ಯಕ್ತಿಗಳ ಜೊತೆ ಸೇರಿ ಸ್ಕ್ರಿಪ್ಟ್ ಮಾಡಿದ್ದಾರೆ. ಮತ್ತು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಶಾಲೆಯಲ್ಲಿ ಯಾವುದು ರೆಕಾರ್ಡೆಡ್ ಮ್ಯೂಸಿಕ್ನ ನಾವು ಬಳಸಲ್ಲ. ಮಕ್ಕಳೇ ಅವರಿಗೆ ಗೊತ್ತಿರೋ ವಾದ್ಯಗಳನ್ನು ಸಹ ಅವರ ಕಾರ್ಯಕ್ರಮದ ಒಳಗಡೆಗೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಸೇರಿಸ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಅಭಿನಯದ್ದು ಕಲ್ತಿದ್ದಾರೆ. ಮತ್ತೆ ಯಾರು ಯಾವ ಪಾತ್ರವನ್ನ ಮಾಡಬೇಕು ಅನ್ನೋದನ್ನು ಅವರೇ ಜೊತೆಯಲ್ಲಿ ತಂಡವಾಗಿ ಕೂತು ಅವರದನ್ನ ಚರ್ಚಿಸಿ ಹಂಚ್ಕೊಂಡಿದ್ದಾರೆ. ಸೊ ಈ ಎಲ್ಲ ಕಾರ್ಯಕ್ರಮಗಳನ್ನ ಅವರು ನಮ್ಮ ಮುಂದೆ ಹಂಚ್ಕೊಳ್ಳೋಕ್ಕೆ ಈಗ ಹೋಗ್ತಾ ಇದ್ದಾರೆ. ಅದೇ ಕಾರಣದಿಂದಾಗಿ ನಾವು ಪಠ್ಯಾಧಾರಿತ ವಿಷಯ ಹಂಚಿಕೆ ಅನ್ ಅದನ್ನ ನಾವು ಆ ಹೆಸರಿಂದ ಕರಿತೀವಿ. ನಿರಂತರವಾಗಿ ಅರಿವು ಶಾಲೆಯಲ್ಲಿ ಈ ಕಾರ್ಯಕ್ರಮನ ವರ್ಷದ ಕೊನೆಯಲ್ಲಿ ನಾವು ಮಾಡ್ತೀವಿ. ಸಾಮಾನ್ಯವಾಗಿ ಫೆಬ್ರವರಿ ಅಥವಾ ಮಾರ್ಚ್ ಮೊದಲನೇ ವಾರದಲ್ಲಿ ಮಾಡಬೇಕು ಅಂತ ನಾವು ಯೋಚನೆ ಮಾಡ್ತೀವಿ. ಆದರೆ ಕಳೆದ ಎರಡು ವರ್ಷಗಳಿಂದ ಈ ಪಬ್ಲಿಕ್ ಪರೀಕ್ಷೆಯ ಗೊಂದಲಗಳಿಂದಾಗಿ ನಮ್ಮ ಕಾರ್ಯಕ್ರಮನೂ ಮುಂದೆ ಮುಂದೆ ಹಾಕೋತಾ ಬಂದು ಕೊನೆ ಮಾರ್ಚ್ ಕೊನೆ ವಾರದಲ್ಲಿ ಅಥವಾ ಕೊನೆ ದಿನಕ್ಕೆ ಬಂದು ನಾವಿಲ್ಲಿ ನಿಂತಿದ್ದೀವಿ. ಈ ವರ್ಷ ಅಂತೂ ನಮ್ಮ ಮಕ್ಕಳು ಎರಡು ಪರೀಕ್ಷೆ ಬರೆದ್ರು, ಮತ್ತೆ ಸ್ಟೇ ಬಂತು, ಮತ್ತೆ ಬರೆದ್ರು. ಮತ್ತೆ ಬರೆಯುವಾಗ ಹೆಂಗಿತ್ತು ಸಿಚುವೇಶನ್ ನಮ್ಮ ಮಕ್ಕಳಿದು ಅಂದರೆ, ಬೆಳಿಗ್ಗೆ ಪರೀಕ್ಷೆ ಬರೀ, ಮಧ್ಯಾಹ್ನ ಅಭ್ಯಾಸ ಮಾಡೋ ಪಠ್ಯದ, ಇಲ್ಲ ಮಧ್ಯಾಹ್ನ ಅವ್ರು ಎಕ್ಸಾಮ್ ಕೊಟ್ಟರೆ ಬೆಳಗ್ಗೆ ಪ್ರಾಕ್ಟೀಸ್ ಮಾಡೋದು, ಮತ್ತೆ ಮಧ್ಯಾಹ್ನ ಪರೀಕ್ಷೆ ಬರೆಯೋದು. ಅಂದರೆ ಅಷ್ಟು ಫ್ಲೆಕ್ಸಿಬಿಲಿಟಿನ ಇಟ್ಕೊಂಡು ನಮ್ಮ ಮಕ್ಕಳು ಈ ಈ ಕಾರ್ಯಕ್ರಮಕ್ಕೂ ತಯಾರಾದರು. ಆ ಸರ್ಕಾರ ನಡೆಸಿದ ಪರೀಕ್ಷೆಯನ್ನು ಅಷ್ಟೇ ಚೆನ್ನಾಗಿ ನಮ್ಮ ಮಕ್ಕಳು ನಿಭಾಯಿಸಿದ್ರು. ಇಷ್ಟೆಲ್ಲ ಮಾಡಬೇಕು ಅಂದರೆ ಅದ್ರ ಹಿಂದಿನ ತಯಾರಿ ಕೆಲಸ ಒಂದು ದಿನದಲ್ಲಿ ಅಥವಾ ಒಂದು ವಾರದಲ್ಲಿ ಆಗಕ್ಕೆ ಸಾಧ್ಯ ಇಲ್ಲ. ಇಡೀ ವರ್ಷದಲ್ಲಿ ನಾವು ಸುಮಾರು ಹಂಪೆ, ಭಾಗಮಂಗ್ಲ, ಆಮೇಲೆ ಗುಲ್ಬರ್ಗ, ರಾಯಚೂರು, ಆಮೇಲೆ ಆಗುಂಬೆ, ಕುಪ್ಪಳ್ಳಿ, ಈ ಎಲ್ಲ ದೊಡ್ಡ ದೊಡ್ಡ ಪ್ರವಾಸಗಳನ್ನು ನಾವು ಮಕ್ಕಳ ಜೊತೆಗೆ ಆಯೋಜಿಸಿದ್ವಿ. ಅದಲ್ಲದೆ ಇಡೀ ವರ್ಷದಲ್ಲಿ ಅರವತ್ತಕ್ಕೂ ಹೆಚ್ಚು ಭೇಟಿಗಳನ್ನು ಈ ವರ್ಷ ನಮ್ಮ ಮಕ್ಕಳು ಮಾಡಿದ್ದಾರೆ. ಅದೆಲ್ಲದಕ್ಕೂ ಪೂರ್ವ ಸಿದ್ಧತೆಯಾಗಿ ಸ್ಥಳಗಳ ಪರಿಚಯನ ಮಾಡಿಕೊಂಡು ಅಲ್ಲಿಗೆ ಹೋಗಿ ಬಂದಾದ್ಮೇಲೆ ಅನುಭವಗಳನ್ನು ದಾಖಲೆ ಮಾಡಿದ್ದಾರೆ. ಇದೆಲ್ಲಾನು ಮಾಡಕ್ಕೆ ಸಾಧ್ಯ ಆಗೋದು ಶಾಲೆಯ ಜೊತೆಗೆ ಪೋಷಕರು ನಮ್ಮ ಜೊತೆ ಒಟ್ಟಿಗೆ ಗಟ್ಟಿಯಾಗಿ ನಿಂತಿರೋದು. ಒಂದು ಉದಾಹರಣೆ ನಾನು ಹೇಳಬೇಕು ಅಂತ ಅಂದರೆ, I I I I S ಸಿಗೆ ನಮ್ಮದು ಓಪನ್ ಡೇ ಇತ್ತು ಕಳೆದ ತಿಂಗಳಲ್ಲಿ. ನಾವು ಹೋಗಬೇಕು ಅಂತ ಎಲ್ಲರೂ ತಯಾರಿ ಮಾಡ್ಕೊಂಡಿದ್ವಿ, ಆದರೆ ಕೊನೆಯ ಕ್ಷಣದಲ್ಲಿ ಟೀಚರ್ಸ್ ಯಾರೂ ಹೋಗೋಕ್ಕಾಗಲಿಲ್ಲ. ಆಗ ನಮ್ಮ ಪೋಷಕರ ನಾಲ್ಕೈದು ಜನ ಮುಂದೆ ಬಂದು ನಮ್ಮ ಹೈಸ್ಕೂಲ್ ಮಕ್ಕಳನ್ನ ಅವರೇ ಕರ್ಕೊಂಡು ಹೋಗಿ ಇಡೀ ಭೇಟಿಯನ್ನು ಆಯೋಜಿಸಿ ಮಕ್ಕಳನ್ನ ಸುರಕ್ಷಿತವಾಗಿ ಒಳ್ಳೆ ಅನುಭವದ ಜೊತೆಗೆ ನಮಗೆ ಕರ್ಕೊಂಡ್ಬಂದರು. ಈ ಥರ ಸದಾ ಕಾಲ ಪೋಷಕರು ನಮ್ಮ ಜೊತೆಗೆ ನಿಂತಿರೋದ್ರಿಂದ ನಾವು ಇಷ್ಟೊಂದು ವಿಷಯಗಳನ್ನು ಶಾಲೆಯ ಅವಧಿಯಲ್ಲೇ ಮಾಡೋಕ್ಕೆ ಸಾಧ್ಯ ಆಗಿರೋದು.
ಇದೇ ಥರದ್ದು ಒಂದು ಇನ್ನೊಂದು ವಿಷಯನ ಹಂಚ್ಕೋಬೇಕು ಅಂದರೆ, ಈ ಕಳೆದ ಒಂದು ಒಂದೂವರೆ ತಿಂಗಳಲ್ಲಿ ತುಂಬ ಬಿಸಿಲು ಜಾಸ್ತಿ ಆಯಿತು. ಆಗ ನಾವು ಏನು ಮಾಡಬೇಕು, ಮಕ್ಕಳು ಪ್ರತಿದಿನ ಒಬ್ಬರು ಇಬ್ಬರು ಬಂದು ತಲೆನೋವು, ಹೊಟ್ಟೆ ನೋವು ಅಂತ ಶುರು ಮಾಡ್ತಿದ್ದಾರೆ, ಏನೋ ತೊಂದರೆ ಆಗ್ತಿದೆಯಲ್ಲ ಅಂತ ಗಮನಿಸಿದಾಗ, ಓ ಇಲ್ಲ, ಮಕ್ಕಳಿಗೆ ಆಸರೆಯಾಗಿ ಬೇರೆ ಏನೋ ಬೇಕು ಈ ಬಿಸಿಲನ್ನು ತಡ್ಕೊಳಕ್ಕೆ ಅಂತ. ಆಗ ನಮ್ಮ ಪೋಷಕರಾದ ಡಾಕ್ಟರ್ ಅನಿಲ್ ಕುಮಾರ್ ಅವರು, ಅರುಣ್ ಕುಮಾರ್ ಅವರು ನಮಗೆ ಸಲಹೆ ಕೊಟ್ಟರು, ಏನು ಮಾಡಿದ್ರೆ ಈ ಮಕ್ಕಳು ತಾಪನ್ ಕಮ್ಮಿ ಮಾಡ್ಕೊಂಡು ಆರಾಮಾಗಿರ್ಬೋದು ಅಂತ. ಆ ಸಲಹೆನ ನಾವು ಹುಡುಕುವಾಗ ಎಲ್ಲಿ ಸಿಗ್ಬೋದು ಅಂದರೆ, ನಮ್ಮ ನಮ್ಮದೇ ಪೋಷಕರು ಮತ್ತು ಸಂಪನ್ಮೂಲ ವ್ಯಕ್ತಿಯಾಗಿರೋ ಅಭಿಜಿತ್, ಡಾಕ್ಟರ್ ಅಭಿಜಿತ್ ಅಣ್ಣ ಅವ್ರ ಮನೆಯವರು ಬೆಣ್ಣೆ ತೆಗೆದ ಮಜ್ಜಿಗೆಯನ್ನು ಕಳೆದ ಒಂದು ತಿಂಗಳಿಂದ ಇಡೀ ಶಾಲೆಯ ಮಕ್ಕಳಿಗೆ ಒದಗಿಸ್ತಾ ಇದ್ದಾರೆ. ಸೊ ಇಡೀ ಕುಟುಂಬ ನಮ್ಮ ಮಕ್ಕಳ ಬೇಸಿಗೆಯ ತಾಪವನ್ನು ತಡ್ಕೊಳ್ಳೋಕ್ಕೆ ಆಸರೆಯಾಗಿ ನಮ್ಮ ಜೊತೆ ನಿಲ್ತು. ಈ ಥರ ತುಂಬ ಸಹಕಾರ ನಮಗೆ ಪೋಷಕರದು ಸದಾ ಕಾಲ ಸಿಗ್ತಾನೆ ಇರತ್ತೆ. ಸೊ ಅದಲ್ಲದೆ ನಮಗೆ ಯಾವಾಗಲೂ ಜೊತೆಯಾಗಿ ಶಿಕ್ಷಕರು ಎಲ್ಲರೂ ಪ್ರತಿ ದಿನ ಮಕ್ಕಳ ಜೊತೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಅವರ ಕಲಿಕೆಯನ್ನ ಮತ್ತೆ ಮನೆಗೆ ಹೋದ್ಮೇಲೂ ಮಕ್ಕಳಿಗೆ ಏ ಯಾವ ರೀತಿ ತೊಡಗಿಸ್ಕೋಬೇಕು ಅನ್ನೋ ಮಾರ್ಗದರ್ಶನವನ್ನ ಯಾವಾಗಲೂ ನಮ್ಮ ಅಕ್ಕಂದಿರು ಚುರುಕಾಗೆ ಮಾಡ್ತಾ ಇರ್ತಾರೆ. ಅದ್ರ ಜೊತೆಗೆ ನಮಗೆ ಸಂಪನ್ಮೂಲ ವ್ಯಕ್ತಿಗಳು ಯಾವಾಗಲೂ ಒಂಥರ ಬೆನ್ನೆಲುಬು ನಮಗೆ. ಅದರಲ್ಲಿ ಮುಖ್ಯವಾಗಿ ಸಹನಾಕ ಪರಿಸರಕ್ಕೆ ಸಂಬಂಧಪಟ್ಟಂಗೆ ತುಂಬ ದೊಡ್ಡ ಸಂಪನ್ಮೂಲ ವ್ಯಕ್ತಿ ನಮಗೆ. ಮೋಹನಣ್ಣ ಈ ವರ್ಷ ಸುಮಾರು ಆಗಸ್ಟ್ ಸೆಪ್ಟೆಂಬರ್ವರೆಗೂ ನಮ್ಮ ಜೊತೆ ಇರ್ತಾ ಇದ್ರು. ಅದಾದ್ಮೇಲೆ ಗಿರಿಯಣ್ಣ, ಶ್ರೀನಿವಾಸಣ್ಣ ಸದಾ ಇವಾಗಲೂ ಇವತ್ತಿಗೂ ನಮ್ಮ ಜೊತೆಗೆ ನಿಂತಿದ್ದಾರೆ. ಅದ್ರ ಜೊತೆಗೆ ಸುಮನಾಕ ಎಂದಿನಂತೆ ಹಲವು ವರ್ಷಗಳಿಂದ ನರ್ಸರಿ ಮಕ್ಕಳಿಗೆ ಮತ್ತು ಆ ತಂಡಕ್ಕೆ ಜೊತೆಗೆ ನಿಂತಿದ್ದಾರೆ. ಕೀರ್ತಿ ಅಕ್ಕ ಮತ್ತೆ ಸವಿತಾ ಗಿರೀಶ್ ಅಕ್ಕ, ಚಂದ್ರಿಕಾ ಅಕ್ಕ ಮತ್ತೆ ಅರ್ಚನಾ ಅಕ್ಕ, ಇವರಿಷ್ಟು ಜನರು ನಮಗೆ ದಿನನಿತ್ಯದ ಚಟುವಟಿಕೆಗಳಿಗೆ ಸಂಪನ್ಮೂಲ ವ್ಯಕ್ತಿಗಳಾಗಿ ನಮ್ಮ ಜೊತೆ ಮಕ್ಕಳ ಜೊತೆ ಶಾಲೆ ಜೊತೆ ತೊಡಗಿಸ್ಕೊಳ್ಳೋಕ್ಕೆ ಸಾಧ್ಯ ಆಗಿದೆ. ಈ ಇದ್ರ ಜೊತೆಗೆ ನಮ್ಮ ಮಕ್ಕಳಿಗೆ ಮೈಸೂರಿಗೆ ಯಾರಾದರೂ ವಿಶೇಷವಾದ ವ್ಯಕ್ತಿಗಳು ಬಂದರೆ ಅವ್ರನ್ನ ಅರಿವು ಶಾಲೆ ಕರ್ಕೊಂಬಂದು ಆ ಮ ಆ ವೃತ್ತಿಯನ್ನು ಪರಿಚಯ ಮಾಡೋದು ಒಂದು ಪದ್ಧತಿ ಮೊದಲಿಂದನೂ ಹಾಗೆ ನಾವು ಮಾಡ್ಕೊ ನಮ್ಮ ಶಾಲೆಯಲ್ಲಿ ಮಾಡ್ಕೊಂಬಂದಿದ್ದೀವಿ. ಅದೇ ಥರ ಈ ವರ್ಷ ಸುಮಾರು ಇಲಿಸ್ಟ್ರೇಷನ್ ಬಗ್ಗೆ ವೃತ್ತಿಯಾಗಿ ತಗೊಂಡಿರೋ ಒಂದು ಮೂರು ಜನ ಬಂದು ನಮ್ಮ ಮಕ್ಕಳ ಜೊತೆ ಅವರ ವೃತ್ತಿನ ಹಂಚ್ಕೊಂಡ್ರು. ಮತ್ತು ಅದೇ ಥರ ಒಬ್ಬರು ಭಾರತದ ವಿಜ್ಞಾನಿಯಾಗಿರುವಂತಹ ಓಷನ್ ಓಷನ್ ಅಂಟಾರ್ಟಿಕಾದಲ್ಲಿ ವಿಜ್ಞಾನಿಯಾಗಿ ಕೆಲಸ ಮಾಡುವಂಥ ಮಹೇಶ್ ಅವರು ಮೂಲತಃ ಮೈಸೂರಿನವರು. ಅವರು ರಜಕ್ಕೆ ಅಂತ ಬಂದಿರುವಾಗ ಅವರ ವೃತ್ತಿಯನ್ನ ನಮಗೆ ಬಂದು ಪರಿಚಯ ಮಾಡಿಕೊಂಡ್ರು. ಅವರು ಆ ಜಾಗದಲ್ಲಿ ಇರುವಾಗ ಹೇಗಿದೆ, ಅವರು ಏನು ಪ್ರೊಫೆಷನ್ ಏನು, ಹೇಗೆ ಕಲೀತಾರೆ, ಏನನ್ನು ಸಂಶೋಧನೆ ಮಾಡ್ತಾರೆ, ಏನನ್ನು ಹುಡ್ಕ ಕೊಟ್ಟಿದ್ದಾರೆ ಅನ್ನೋದನ್ನೆಲ್ಲ ನಮ್ಮ ಮಕ್ಕಳ ಜೊತೆ ಹಂಚ್ಕೊಂಡ್ರು. ಹಾಗೆ ನಮಗೆ ಒಬ್ಬರು ನ್ಯಾಷನಲ್ ಲೆವೆಲ್ ಸೈಕ್ಲಿಸ್ಟ್ ಅವರು ನಮ್ಮ ಪೇರೆಂಟ್ ವಿಜಯ್ ಅಂತ, ಅವರು ಸಹ ಬಂದು ನಮ್ಮ ಮಕ್ಕಳ ಜೊತೆ ಅವರ ವೃತ್ತಿಯನ್ನು ಪರಿಚಯ ಮಾಡಿಕೊಂಡ್ರು. ಅದೇ ರೀತಿ ಕವಿರಾಜ್ ಅಂತ ಅವರು ಸಿನಿಮಾ ಸಾಹಿತ್ಯವನ್ನು ರಚನೆ ಮಾಡೋರು, ಅವರು ಸಹ ಬಂದು ನಮ್ಮ ಮಕ್ಕಳ ಜೊತೆ ಅವರ ವೃತ್ತಿಯನ್ನು ಪರಿಚಯ ಮಾಡಿಕೊಂಡ್ರು. ಹೀಗೆ ತುಂಬ ಜನ ಮೈಸೂರಿಗೆ ಬರುವವರು ಸಂಗೀತ, ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ಪರಿಣಿತಿ ಆಗಿರೋರು. ಅದೇ ಥರ ನಮಗೆ ವಿ ಎಸ್ ಎಸ್ ಶಾಸ್ತ್ರಿ ಅವರು ಒಂದಿನ ಬಂದಿದ್ರು. ಅವರು ಜಂತರ್ ಮಂತರಲ್ಲಿ ಇರೋ ಕಾಲ ಗಣನೆಗೆ ಸಂಬಂಧಪಟ್ಟ ಲೆಕ್ಕಾಚಾರಗಳನ್ನು ನಮ್ಮ ಮಕ್ಕಳ ಜೊತೆ ಹಂಚ್ಕೊಂಡ್ರು. ಹೀಗೆ ತುಂಬ ಜನ ವಿಶೇಷವಾದ ಪ ವೃತ್ತಿಯನ್ನು ಆರಿಸ್ಕೊಂಡಿರೋರು ನಮ್ಮ ಮಕ್ಕಳಿಗೆ ಈ ವರ್ಷ ಪರಿಚಯವನ್ನು ನಾವು ಮಾಡಲಾಯಿತು. ಈ ಎಲ್ಲವನ್ನು ಕಲಿತ ನಮ್ಮ ಮಕ್ಕಳು ಇವತ್ತು ನಮ್ಮ ಜೊತೆ ಇಡೀ ವರ್ಷದ ಅವರ ಅನುಭವವನ್ನು, ತುಣುಕುಗಳನ್ನು ನಮ್ಮ ಜೊತೆ ಹಂಚ್ಕೋತಾ ಇದ್ದಾರೆ. ಈ ಎಲ್ಲ ಕಾರ್ಯಕ್ರಮವನ್ನು ಮುಗಿಯೋವರೆಗೂ ಸಮಾಧಾನದಿಂದ ನೋಡಿ ನಮ್ಮ ಮಕ್ಕಳನ್ನು ಪ್ರೋತ್ಸಾಹಿಸಿ ಅಂತ ನಿಮ್ಮನ್ನು ಕೇಳ್ಕೊತೀನಿ. ಧನ್ಯವಾದಗಳು.
ವರ್ಷದ ಕೊನೆಯಲ್ಲಿ ಎಲ್ಲ ಮಕ್ಕಳಿಗೂ ಉಡುಗೊರೆ ಕೊಡೋದು ನಮ್ಮ ಅರಿವು ಶಾಲೆಯ ಸಂಪ್ರದಾಯವಾಗಿದೆ.
ಪ್ರತಿ ತರಗತಿಯವರ ಬಗ್ಗೆ ಅವರ ತರಗತಿ ಶಿಕ್ಷಕರು ಮಾತನಾಡುತ್ತಾರೆ. ದಯಮಾಡಿ ಗಮನ ಇಟ್ಟು ಕೇಳಿಸ್ಕೊಳ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಮೊದಲಿಗೆ ಮೂರನೇ ತರಗತಿಯ ಮಕ್ಕಳು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಅವರಿಗೆ ಉಡುಗೊರೆಯನ್ನು ನೀಡಲು ಅಭಿಜಿತ್ ಅಣ್ಣ ಅವರು ವೇದಿಕೆಗೆ ಬರಬೇಕಾಗಿ ವಿನಂತಿ.
ನಮಸ್ಕಾರ. ತರಗತಿ ಶಿಕ್ಷಕಿಯಾಗಿ ಮೊದಲ ಅನುಭವ ಹೇಗಿತ್ತು ಅಂತ ಹೇಳೋದಾದರೆ, ವರ್ಷ ಶುರುವಾಗಿದ್ದು ಸ್ವಲ್ಪ ಆತಂಕ, ದುಗುಡ, ಕುತೂಹಲ ಮತ್ತು ಖುಷಿಯಿಂದ. ಆದರೆ ನಮ್ಮ ಮೂರನೇ ತರಗತಿಯ ಮಕ್ಕಳು ನನಗೆ ಎಷ್ಟು ಪ್ರೀತಿ, ಕಾಳಜಿ ಮತ್ತು ಸಲುಗೆ ಕೊಟ್ಟರೆಂದರೆ, ಅವರಿಗೆ ಕಲಿಸುತ್ತಾ ಕಲಿಸುತ್ತಾ ನಾನು ಸಾಕಷ್ಟು ಕಲಿತೆ. ಅವರ ನಿಷ್ಕಲ್ಮಶ ಪ್ರೀತಿಗೆ ಅನುಭವಿಸಿದ ತಾಯ್ತನವ ಮತ್ತೆ ಮತ್ತೆ. ಇನ್ನು ವಿಷ ಇನ್ನು ವಿಷಯಕ್ಕೆ ಸಂಬಂಧಿಸಿದಂತೆ, ಗಣಿತ ಎಂದರೆ ಇವರಿಗೆ ಗಮ್ಮತ್ತು, ನೋಡಬೇಕು ಅವರ ಕನ್ನಡದ ಕರಾಮತ್ತು. ಇಂಗ್ಲಿಷ್ ಎಂದರೆ ಇಷ್ಟ, ಪರಿಸರ ಅವರ ಪರಿಪಾಠ. ಆಟ ಆಡಲು ಆನಂದ, ಸಂಗೀತ ಅವರ ಸಂಪದ. ನೃತ್ಯವನ್ನು ಮಾಡುವರು ನವಿಲಿನಂತೆ, ಪರಿಸರ ನಡಿಗೆಗೆ ಹೋಗುವರು ಪಾದರಸದಂತೆ. ಕಲೆಯನ್ನು ಕಲಿಯುವರು ಖುಷಿಯಿಂದ, ತಬಲ ನುಡಿಸುವರು ತುಡಿತದಿಂದ.
ಗ್ರಂಥಾಲಯದಲ್ಲಿ ಕಳೆಯುವರು ಬಹಳ ಹೊತ್ತು, ಖುಷಿಯಿಂದ ಖುಷಿಯಾಗುವುದು ನೋಡಿ ಇವರ ಪದ ಸಂಪತ್ತು. ಕರಕುಶಲತೆಯಲ್ಲಿ ಕಿಲಾಡಿಗಳು, ನಾಟಕದಲ್ಲಿ ನಿಸ್ಸೀಮರು. ಸಹಾನುಭೂತಿ ತೋರುವುದು, ಸಹಾಯ ಮಾಡುವುದು, ಗೌರವ ನೀಡುವುದು, ಮೃದುತ್ವ ಇವರ ಸ್ವಭಾವ. ಎಂದೂ ಆಗದಿರಲಿ ಈ ಗುಣಗಳ ಅಭಾವ. ಚಟುವಟಿಕೆಗಳಲ್ಲಿ ಭಾಗಿಯಾಗುವರು ಚೂಟಿಯಾಗಿ, ನಾನು ಬಹಳ ಅದೃಷ್ಟಳು ಇವರನ್ನು ಭೇಟಿಯಾಗಿ. ಹೀಗೆ ಮುಂದುವರಿಯಲಿ ಇವರ ನಗುಮುಖದ ಪಯಣ. ಈ ನಮ್ಮ ಮುದ್ದು ಕನ್ ಕಂದ ಮಗಳಿಗೆ ಪ್ರೀತಿಯಿಂದ ಜೋರಾದ ಚಪ್ಪಾಳೆ ತಟ್ಟೋಣ. ಧನ್ಯವಾದಗಳು. ಹೆಸರು ಹೇಳ್ಬೇಕಾ ಅಣ್ಣ? ಹೆಸರು ಹೇಳೋದು ಬೇಡವಾ? ಇಲ್ಲ. ತರಗತಿಯ ಮಕ್ಕಳು ಅಭಿನವ, ಅಮೇಯ, ಅನ್ವಿತಾ, ಆರಾಧನಾ, ಆರ್ಜವ, ಬೋಧನಾ, ಬ್ರಿಜೇಶ್, ದಿಶಾ, ಲಾಲಿತ್ಯ, ಮೈತ್ರೇಯ, ಪೂಜಾ, ಪ್ರೇರಣಾ, ರಿಷಿಕ್, ಸಾನಿಕಾ, ಸಹನಾ, ಸ ಸಮೀಕ್ಷಾ, ಸರಯು, ಶಂಕರ, ಸುರಭಿ, ಸುಶಾನಿ, ವೈಷ್ಣವಿ, ಯಶಸ್ವಿ. ಧನ್ಯವಾದಗಳು. ಬಂದಿಲ್ಲ. ಯದುನಂದನ್.
ಗೆ ಧನ್ಯವಾದಗಳು.
ಈಗ ನಾಲ್ಕನೇ ತರಗತಿ ಮಕ್ಕಳು ವೇದಿಕೆಗೆ ಬನ್ನಿ. ಇವರಿಗೆ ಉಡುಗೊರೆ ಕೊಡುವುದಕ್ಕೆ ಸುದರ್ಶನ್ ಅಣ್ಣ ಬರಬೇಕಾಗಿ ಕೇಳ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ನಾಲ್ಕನೇ ತರಗತಿ ಮಕ್ಕಳು ವಿನಮ್ರತೆಯ ಗುಣವನ್ನು ಹೊಂದಿದ್ದು ಎಲ್ಲರ ಜೊತೆಗೂ ತುಂಬ ಬೇಗ ಆತ್ಮೀಯತೆಯನ್ನು ಬೆಳೆಸಿಕೊಳ್ಳುತ್ತಾರೆ. ಹಸನ್ಮುಖಿಯಾಗಿರುತ್ತಾರೆ. ದಿನವಿಡೀ ಚಟುವಟಿಕೆಗಳಲ್ಲಿ ತೊಡಗಿದ್ದರೂ ಸಹ ಸಾಕು ಎಂದು ಎಂದಿಗೂ ಅಣ್ಣ ಹೇಳಿಲ್ಲ. ಇನ್ನೊಂದು ಲೈನ್ ಫಾರ್ಮ್ ಮಾಡು. What next ಅನ್ನೋ ಮಟ್ಟದಲ್ಲೇ ಇರುತ್ತಾರೆ. ಕಲಿಕೆಗೆ ಪೂರಕವಾಗಿ ಉತ್ತಮ ಪ್ರಶ್ನೆಗಳನ್ನು ಕೇಳುವರು. ಹೊಸ ವಿಷಯಗಳನ್ನು ಪರಿಶೋಧಿಸುವ ಗುಣವು ಬೆಳೆಯುತ್ತಿದೆ. ಈ ವರ್ಷ ಸ್ಪೇಸ್ನಲ್ಲಿ ಇವ್ರಿಗೆ ತುಂಬ ಇಂಟ್ರೆಸ್ಟ್ ಬಂದಿದೆ ಅಂತ ಹೇಳ್ಬೋದು. ಗುಂಪಿನಲ್ಲಿ ಸಹಯೋಗ ಮತ್ತು ಸಹಕಾರದಿಂದ ಕಲಿಯುತ್ತಿದ್ದಾರೆ. ಇವರು ಸ್ವಚ್ಛತಾ ಪ್ರಿಯರು. ಚಿಟ್ಟೆವನ, ಮೈದಾನ, ತರಗತಿ ಸ್ವಚ್ಛತೆಗೆ ಖುಷಿಯಿಂದ ಕೈ ಜೋಡಿಸುತ್ತಾರೆ. ಆಟದ ಅವಧಿ ಇವರಿಗೆ ಅಚ್ಚುಮೆಚ್ಚು. ಬಿಸಿಲು, ಮಳೆ, ಕೊಚ್ಚೆ ನೀರು, ಬಟ್ಟೆ ಕೊಳೆಯಾಗತ್ತೆ, ಇಲ್ಲ ಹರಿದೇ ಹೋದರೂ ತಲೆ ಕೆಡಿಸ್ಕೊಳ್ಳದೆ ಆಟ ಆಡ್ತಾರೆ. ಹೊಸ ಕಲಿಕೆಯಲ್ಲಿ ತುಂಬ ಚೆನ್ನಾಗಿ ತೊಡಗಿಸಿಕೊಳ್ಳುತ್ತಾರೆ. ಇವರಿಗೆ ಕತೆ ಕೇಳುವುದು, ಕತೆ ಹೇಳುವುದು, ಪುಸ್ತಕ ಓದುವುದು, ಪರಿಸರ ನಡಿಗೆ, ಕಲೆ, ಕರಕುಶಲತೆ, ಹಗ್ಗ ಹತ್ತೋದು, ಬುಗುರಿ ಬಿಡೋದು, ರುಬಿಕ್ಸ್ ಕ್ಯೂಬ್ ಸಾಲ್ವ್ ಮಾಡೋದು ತುಂಬ ಇಷ್ಟ. ಇವರಿಗೆ ಕಲಿಸ್ತಾ ಕಲಿತಾ ಒಂದು ವರ್ಷ ಕಳೆದದ್ದೇ ನನಗೆ ಗೊತ್ತಾಗಲಿಲ್ಲ. ಧನ್ಯವಾದಗಳು.
ನೀನು ಫಸ್ಟ್ ಧನ್ಯವಾದ ಹೇಳ್ಬಿಡು ಸುದರ್ಶನ ನಂಗೆ.
ಧನ್ಯವಾದಗಳು ಸುದರ್ಶನ್ ಅಣ್ಣ.
ಈ ವರ್ಷ ಪರೀಕ್ಷೆ ಬರೀತಾ ಇರೋ ಹತ್ತನೇ ತರಗತಿಯ ನಮ್ಮ ಗೆಳೆಯ ಗೆಳತಿಯರು ಇಂದಿನ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಈಗ ಅವರು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಅವರಿಗೆ ಉಡುಗೊರೆನ ಕೊಡಕ್ಕೆ ಚೇತನಾ ಅಕ್ಕ ಅವರು ವೇದಿಕೆಗೆ ಬರಬೇಕು ಅಂತ ವಿನಂತಿ.
ಒಳಗಿರುತ್ತೆ. ಈ ತರಗತಿ ಮಕ್ಕಳಲ್ಲಿ ಮುಖ್ಯವಾಗಿ ಕಾಣೋದು ನಮಗೆ ಒಗ್ಗಟ್ಟು. ಪ್ರತಿಯೊಂದು ಕೆಲಸದಲ್ಲೂ ಒಟ್ಟಿಗೆ ಇರ್ತಾರೆ, ಒಬ್ರಿಗೊಬ್ರು ಬೆಂಬಲವಾಗಿ ಅವ್ರ ತಪ್ಪುಗಳನ್ನ ಅವರೇ ತಿದ್ಕೊಳ್ತಾ ಚರ್ಚಿಸ್ತಾ, ಆಮೇಲೆ ಅವ್ರದ ಎಲ್ಲ ವಿಷಯಗಳನ್ನು ಚರ್ಚಿಸೇ ನಿರ್ಧಾರ ತಗೊಳ್ತಾರೆ, ಒಟ್ಟಿಗಿರ್ತಾರೆ. ತಮ್ಮೊಳಗಲ್ದೆ ಬೇರೆಯವ್ರಿಗೂ ಅವರಿಂದ ದೊಡ್ಡವರು ಅವ್ರಿಗಿಂತ ಚಿಕ್ಕ ಮಕ್ಕಳ ಜೊತೆನೂ ತುಂಬಾ ಒಳ್ಳೆ ಗೆಳೆತನ ಇಟ್ಕೊಂಡಿದ್ದಾರೆ ಅವರು. ತುಂಬಾ ಜವಾಬ್ದಾರಿ ಉಳ್ಳ ಮಕ್ಕಳು ಇವರು. ಎಲ್ಲಾ ಕೆಲಸಗಳಲ್ಲೂ, ಶಾಲೆ ಕೆಲಸಗಳಾಗಿರ್ಲಿ ಅವರೇ ಕೆಲಸಗಳಾಗಿರ್ಲಿ, ತುಂಬಾ ಉತ್ಸಾಹದಿಂದ ಮುಂದೆ ಬಂದು ತುಂಬಾ ಕೆಲಸಗಳನ್ನ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾರೆ. ಶಿಕ್ಷಕರ ಜೊತೆನೂ ತುಂಬಾ ಒಳ್ಳೆ ಬಾಂಧವ್ಯ ಇಟ್ಕೊಂಡಿದ್ರು, ಪ್ರೀತಿ ಇತ್ತು ಅವ್ರಿಗೆ, ನಂಬಿಕೆ ಇಟ್ಕೊಂಡಿದ್ರು. ಶಿಕ್ಷಕರ ಜೊತೆ ಮುಕ್ತವಾಗಿ ಎಲ್ಲ ಹಂಚ್ಕೊಳ್ತಾ ಇದ್ರು. ಈ ವರ್ಷ ಈ ಇಷ್ಟು ವರ್ಷ ಇಲ್ಲೇ ಕಲ್ತು ಮುಂದಿನ ವರ್ಷಕ್ಕೆ ಮುಂದಿನ ಹಂತಕ್ಕೆ ತಯಾರಾಗಿದ್ದಾರೆ. ಆ ಮೂರ್ ಪರೀಕ್ಷೆಗಳನ್ನ ಈಗಾಗಲೇ ಯಶಸ್ವಿಯಾಗಿ ಬರ್ದಿದ್ದಾರೆ. ಆ ಪರೀಕ್ಷೆ ತಯಾರಿ ನಡುವೆನೂ ನಮ್ಮ ಜೊತೆ ಇರ್ಬೇಕಂತ ಬಿಡುವು ಮಾಡ್ಕೊಂಡು ಬಂದಿದ್ದಾರೆ. ಅವ್ರ ಮುಂದಿನ ಜೀವನಕ್ಕೆ ಶುಭ ಹಾರೈಸ್ತಾ ಇದ್ದೀನಿ. ಅರಿವು ಬಳಗದ ಪರವಾಗಿ ಆಲ್ the best.
ಧನ್ಯವಾದಗಳು ಶ್ಯಾಮಲಾ ಅಕ್ಕ.